ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ನಲುಗದಿರು ಒಲವೇ ಹೊಂಬಿಸಿಲೊಳು ಎಪಿಸೋಡ್ 32. ಇವತ್ತು ಸೂರ್ಯನ್ಗೂ ಕಿರಣಂಗೂ ಹುಡುಗ ಹುಡುಗಿ ನೋಡೋ ಶಾಸ್ತ್ರ ನೋಡೋಣವಾ? ಸರಿ ನಿರಂಜನ ಮೇಡಮ್, ನಾನಿನ್ನು ಹೊರಡ್ತೀನಿ ಎಂದವ ಸೂರ್ಯನ ಬಳಿ ನಡೆದ್ರೆ ನಿರಂಜನ ಅವ ಹೋದತ್ತಲೇ ನೋಡುತ್ತಾ ನಿಡಿದಾದ ಉಸಿರು ಹೊರದಬ್ಬಿದ್ಲು. ಇಂದು ಬರುವವರು ಯಾರೋ, ಮೊದಲು ಅಪ್ಪನ ಬಳಿ ಕೂತು ಮಾತನಾಡಬೇಕು. ನನ್ನ ವರ್ತನೆಗೆ ಅಪ್ಪನಿಗೆ ತೀರಾ ಅತಿ ಎನ್ನಿಸಬಾರದಲ್ಲ. ಯಾರ ಬಗ್ಗೆನೂ ನನಗೆ ಬೇಕಿಲ್ಲ, ಆದರೆ ಅಪ್ಪ ಹಾಗಲ್ಲ, ಹೆಂಗರುಳು ಅವರದ್ದು. ನನ್ನ ಪ್ರತಿಯೊಂದು ಹೆಜ್ಜೆಯಲ್ಲೂ ಕಂಡು ಕಾಣದೆ ಬೆನ್ನಿಂದೆ ನಿಂತು ನನಗೆ ತಿಳಿಯದಂತೆ ಪ್ರೋತ್ಸಾಹ ತುಂಬುವ ಅವರಿಗೆ ನೋವು ಕೊಡಬಾರ್ದು. ಇವತ್ತೇ ಅವರೊಡನೆ ಮಾತನಾಡ್ಬಿಡ್ತೀನಿ ಹೇಳಿಕೊಳ್ಳುತ್ತಲೇ ಗಾಡಿ ಓಡಿಸುತ್ತಿದ್ಲು ಕಿರಣ. ಕಿರಣ ಹೋದ 15-20 ನಿಮಿಷದ ಬಳಿಕ ಹೊರಟದ್ದು ಸೂರ್ಯ ಮತ್ತೆ ರಮಣ್. ರಮಣ್, ಯಾವ ಊರು ಅಂತಲಾದರೂ ಹೇಳೋ ಮಾರಾಯ, ಇವಾಗ ಮದುವೆಗೇನು ಅವಸರವಿತ್ತು? ಇನ್ನೂ ನನ್ನ ತಂಗಿಯರದ್ದೇ ಮದುವೆ ಆಗಿಲ್ಲ, ಇವಾಗ ಮದುವೆ ಆದರೆ ಅವ್ರ ಜವಾಬ್ದಾರಿ ಹೇಗೆ? ಸಿಡಿ ಸಿಡಿ ಎನ್ನುತ್ತಲೇ ಬೈಕಿ ಚುಚ್ಚಿದ ಸೂರ್ಯ. ನೀನು ಅವ್ರ ಮದುವೆ ಮಾಡಿ ಅವ್ರ ಮಕ್ಕಳ ನಾಮಕರಣ ಮಾಡಿ ಜೊತೆಗೆ ಆ ಮಕ್ಕಳ ಮದುವೆ ಮಾಡಿದ್ರೂ ಜವಾಬ್ದಾರಿ ಹೆಸರಲ್ಲಿ ಇದ್ದು ಬಿಡ್ತೀಯ ವಿನಃ ಮದುವೆ ಆಗೋಲ್ಲ. ಅದಕ್ಕೆ ನಾವೇ ಒಂದು ಹೆಜ್ಜೆ ಮುಂದೆ ಹೋಗಿದ್ದೀವಿ ಎಂದವ ಸೂರ್ಯನನ್ನ ಹಿಂದೆ ಕೂರಲು ಹೇಳಿ ತಾನೇ ಬೈಕ್ ಓಡಿಸಲು ಮುಂದಾದ. ಇದೇನೋ ನಾನು ಹೋಗೋ ರೂಟ್ನಲ್ಲೇನಾ ಆ ಊರು? ಅಚ್ಚರಿಗೊಂಡು ಕೇಳಿದ ಸೂರ್ಯನ ಮಾತಿಗೆ ಸೂರ್ಯದೇವ, ದಯವಿಟ್ಟು ಸುಮ್ಮನೆ ಬರ್ತೀರಾ? ಎಲ್ಲ ವಿಷಯ ಅಲ್ಲಿಗೆ ಹೋದಾಗಲೇ ಗೊತ್ತಾಗೋದು. ನನಗೂ ಗೊತ್ತಿಲ್ಲ, ಲಕ್ಷ್ಮಣಣ್ಣ ಕರೆತರುವವರೆಗೂ ಹೇಳಬೇಡ ಅಂದಿದ್ದಾರೆ. ಸೊ ನಿಂಗೆ ಇದು ಆಶ್ಚರ್ಯಕರ ಉಡುಗೊರೆ ಆಗಿರಬಹುದು. ಹುಡುಗಿ ಬಗ್ಗೆನೂ ವಿಚಾರಿಸಿದ್ದಾರೆ, ನಿಂಗೆ ಪರಿಪೂರ್ಣ ಜೋಡಿಯಂತೆ. ನೀನು ನೋಡಿ ಮಾತನಾಡಿ ಒಪ್ಪುದಷ್ಟೇ ಬಾಕಿ ಇರೋದು. ರಮಣ್ ಮಾತಿಗೆ ತನ್ನ ಆಲೋಚನೆಯಲ್ಲಿ ಮುಳುಗಿದ್ದ ಸೂರ್ಯ ಯಾವ ಪ್ರತಿಕ್ರಿಯೆಯೂ ನೀಡಲಿಲ್ಲ. ಕಾರಿನಿಂದ ಇಳಿದವರು ಸುತ್ತಲೂ ನೋಡುತ್ತಿದ್ರು. ಮನೆಯ ಮುಂದಿನ ಜಾಗವನ್ನು ಅವಲೋಕಿಸುತ್ತಾ, ಸಾಮಾನ್ಯವಾಗಿ ಊರುಗಳಲ್ಲಿ ಹುಡುಗಿ ಬಗ್ಗೆ ಹತ್ತಾರು ಮನೆಗಳಲ್ಲಿ ಗೊತ್ತಿಲ್ಲದೆ ವಿಚಾರಿಸುವುದು ರೂಢಿ. ಯಾಕಂದರೆ ಹುಡುಗಿ ಅವ್ರು ಹೇಳಿದಂತೆ ಮಾತ್ರ ಕೇಳಬೇಕು, ಎಲ್ಲ ಕೆಲಸದಲ್ಲೂ ನಡತೆಯಲ್ಲೂ ಪರಿಪೂರ್ಣವಾಗಿರಬೇಕೆಂದು ಬಯಸ್ತಾರೆ. ಆದರೆ ಅವ್ರ ಮಗ ಹೇಗಿದ್ರೂ ನಡೆಯುತ್ತೆ. ಆದರೆ ಇಲ್ಲಿ ಸ್ವಲ್ಪ ಅದಕ್ಕಿಂತ ತದ್ವಿರುದ್ಧವಾಗಿತ್ತು. ನಮ್ಮನೆಯಷ್ಟು ದೊಡ್ಡದೇನಲ್ಲ ಕೊಂಕಾಡಿದಳು ಚಂದನ ಇಳಿದ ತಕ್ಷಣವೇ. ನಿಮ್ಮಪ್ಪನ ಮನೆಯೂ ಇಷ್ಟು ದೊಡ್ಡದೇನಲ್ಲ ಅಲ್ವೇನೆ ಚಂದನ ಎಂದ ಅಜ್ಜಿ ಮುಂದೆ ಹೋಗ್ಬಿಟ್ರು. ಪರವಾಗಿಲ್ಲ, ಇಂಥದ್ದೇ ಇರ್ಲೇಳು, ಹೇಗೂ ಅವನಿಗೊಂದು ಮದುವೆ ಮಾಡಬೇಕಿತ್ತು. ಇಂಥವ್ರ ಮಗಳನ್ನು ಮದುವೆ ಮಾಡಿದ್ರೆ ಎಲ್ಲದರಲ್ಲೂ ನಮಗಿಂತ ಕಡಿಮೆ ಇರ್ತಾರೆ, ಆವಾಗ ನಾವು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ತಾರೆ, ಸೂರ್ಯನ ಥರವೇ ಎಂದ ಗೌರಿಯವರ ಮಾತು ದೇವ್ಗೆ ಸರಿ ಎನ್ನಿಸಿತ್ತು. ಆದರೆ ಚಂದನಗೆ ಸೂರ್ಯ ಯಾವತ್ತೂ ಮದುವೆನೇ ಆಗಬಾರ್ದು ಅಂತ ತನ್ನೊಳಗೆ ಹಠ ಸಾಧಿಸ್ತಿದ್ಲು.
ಆದರೂ ಅತ್ತೆ ಮತ್ತೆ ಯೋಚನೆ ಮಾಡಿ. ಸೂರ್ಯನ್ಗಿವಾಗ ಮದುವೆ ಮಾಡಿದ್ರೆ ಮನೆ ಕಡೆ ಯಾರು ನೋಡ್ಕೋತಾರೆ? ನಿಮ್ಮಿಂದ ಅವನ ಹೆಂಡ್ತಿ ನನ್ನ ಗಂಡ ದುಡಿಯೋದು ಅಂತ ಎಲ್ಲ ಜವಾಬ್ದಾರಿ ಅವಳೇ ತಗೊಂಡ್ರೆ ನನಗೇನೋ ಸೂರ್ಯನಿಗೆ ಮದುವೆ ಮಾಡೋದು ಬೇಡ ಅನ್ಸುತ್ತಪ್ಪ. ಅತ್ತೆಯ ಮನಸ್ಸು ಬದಲಾಯಿಸುವ ಪ್ರಯತ್ನ ಮಾಡಿದ್ಲು. ನೋಡು ಚಂದನ, ಸೂರ್ಯನ ಬಗ್ಗೆನೂ ಗೊತ್ತು, ಅವನ ಇತ್ತೀಚೆಗೆ ಬದಲಾವಣೆ ಬಗ್ಗೆನೂ ಗೊತ್ತು. ಆದರೂ ಅವನು ತನ್ನ ಜವಾಬ್ದಾರಿಯಿಂದ ಹಿಂದೆ ಸರಿಯೋನಲ್ಲ. ಯಾಕಂದರೆ ಮನೆ ಮರ್ಯಾದೆಗಾಗಿ. ಈ ಹುಡುಗಿ ಜೊತೆ ಮದುವೆ ಮಾಡೋಣ, ಆದರೆ ಇವಳ ಜೊತೆ ಸಂಸಾರ ಮಾಡದಂತೆ ನೋಡ್ಕೊಳ್ಳೋಣ ಅಷ್ಟೇ. ಇವಳಿಗಿರೋದು ಅಪ್ಪ ಅಮ್ಮ ಮಾತ್ರ. ಎದುರಾಕೊಳ್ಳೋಕೆ ಏನು ಬೆನ್ನಿಗೆ ಬಿದ್ದಿರೋರು ಇದ್ದಾರಾ? ಇಲ್ವಲ್ಲ. ಹಿಂದಿಲ್ಲ ಮುಂದಿಲ್ಲ. ಅದ್ರ ಬಗ್ಗೆ ಹೆಚ್ಚು ಮಾತು ಯಾಕೆ? ಇರುವ ಅಷ್ಟು ಆಸ್ತಿಯಲ್ಲಿ ಸೂರ್ಯನಿಗೆ ಬಿಡುಗಾಸು ಹೋಗದಂತೆ ನೋಡ್ಕೊಳ್ಳೋ ಜವಾಬ್ದಾರಿ ನಂದು, ನೀನು ಸುಮ್ಮನೆ ಬಾ ಎಂದವರು ತಮ್ಮದೇ ಗೊಂದಲದ ಮನಸ್ಥಿತಿಯಲ್ಲಿ ಊರೊಳಗೆ ಜನರನ್ನು ವಿಚಾರಿಸುವುದಕ್ಕೆ ಹೋಗಲಾಗಲಿಲ್ಲ. ಅಜ್ಜಿ ಚಂದ್ರೇಗೌಡ ಮತ್ತೆ ಲಕ್ಷ್ಮಣ ವಿಶ್ವನಾಥ್ರವರೊಟ್ಟಿಗೆ ಮಾತಿನಲ್ಲಿ ತೊಡಗಿದ್ರು. ತೊಟ್ಟಿಯ ಬಳಿ ಕಾಲಿಗೆ ನೀರು ಹಾಕಿಕೊಂಡು ಒಳಬಂದವರಿಗೆ ನೀರು ಕೊಟ್ಟರು ವೃಷಾಲಿ. ಯಾರೋ ಕಾರ್ನಾಗೆ ಬಂದವರೇ, ಗಂಡಿನ ಕಡೆಯವರೇ ಇರಬೇಕು, ಇವಳನ್ನ ಕಟ್ಕೊಂಡವನ ಗತಿ ಅದೋ ಗತಿ. ಲಲಿತಾರವರ ಮನೆಯ ಹಜಾರದಲ್ಲಿ ಕುಳಿತು ಹೇಳುತ್ತಿದ್ದರು ಅದೇ ಊರಿನ ಜಯಕ್ಕ. ಹೋಗ್ಲಿ ಬಿಡ್ ಜಯಕ್ಕ, ನಮ್ಮ ಕುಟುಂಬದ ದರಿದ್ರ ತೊಲಗ್ತು ಅನ್ಕಂತೀವಿ. ಈ ಶನಿಯಿಂದ ಯಾರಿಗೂ ನೆಮ್ಮದಿ ಇಲ್ಲ. ಮೊನ್ನೆ ತೋಟತ್ತಾಗೂ ಎಲ್ಲ ತಂತಿ ಬೇಲಿ ಮಾಡಿಸಿದ್ಲಂತೆ. ನಮ್ಮ ಭಾವ ಬೇಡ ಬಿಡಮ್ಮ ಅಂದರು. ಯಾರೋ ಇಯ್ಯಂ ಸಂಪಾದನೆ ಮಾಡಿದ ತೋಟದಾಕೆ ಕಾಲಿಡಬಾರ್ದಂತೆ. ಇನ್ನು ಅದೇನೇನು ಮಾಡೋಳೋ ಇದ್ದಿದ್ರೆ. ಕೈನಿಂದ ನೆರಿಕೆ ಮುರಿಯುತ್ತಾ ಮೂತಿಯಲ್ಲೇ ಅಭಿನಯಿಸುತ್ತಾ ಬೈದುಕೊಂಡ್ರು ಲಲಿತಾ. ಇನ್ನೇನು ಮತ್ತೆ, ಇವ್ರ ತೋಟದಲ್ಲಿ ವೀಳ್ಯದೆಲೆ ಅಡಿಕೆ ಇದ್ದರೂ ವಿಶ್ವನಾಥರು ಇಲ್ಲದೇ ಇರುವಾಗ ಅವ್ರ ತೋಟದಲ್ಲಿ ಕದ್ದು ಕಿತ್ಕೊಂಡು ಹೋದರೆ ಇನ್ನೇನು ಮಾಡ್ತಾಳೆ? ಆದರೂ ನಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲವೇ ಸಿಗೋದು. ಅವ್ರು ಎಷ್ಟೇ ಇವ್ರ ತೋಟದಲ್ಲಿ ಎಲೆ ಅಡಿಕೆ ಕದ್ದರೂ ಎಲ್ರಿಗಿಂತ ಹೆಚ್ಚು ಅಡಿಕೆ ಎಲೆ ಬರ್ತಾ ಇದ್ದದ್ದು ಕಿರಣರ ತೋಟದಲ್ಲೇ. ಎಲ್ಲಿ ಹುಡುಗಿ ಕರೆಯಿರಿ ಕುಳಿತ 5 ನಿಮಿಷಕ್ಕೆ ಕೇಳಿದ್ರು ಗೌರಿ. ತಡವರಿಸಿದ ಮಡದಿಯನ್ನು ನೋಡಿದವರು, ಬರ್ತಾ ಇದ್ದಾಳೆ, ಇವತ್ತೇನೋ ಪರೀಕ್ಷೆ ಅಂತೆ, ಅದಕ್ಕೆ ಹೋಗಿದ್ದಾಳೆ, ಅಷ್ಟೊತ್ತಿಗೆ ನೀವು ಕಾಫಿ ತಿಂಡಿ ಮುಗಿಸಿ. ವಿಶ್ವನಾಥರ ಮಾತೇ ಶಾಂತವಾಗಿರ್ತಿದ್ವು. ಇನ್ನು ಬಂದವರ ಮುಂದೆ ಮತ್ತಷ್ಟು ಮೃದುವಾಗಿದ್ವು. ಸ್ವಲ್ಪ ಅಸಹನೆ ಇದ್ದರೂ ಗೌರಿಯವರಿಗೆ ಅವರ ಮಾತಿನ ಧಾಟಿ ಹಿಡಿಸಿತ್ತು. ಇವರೇ ಇಷ್ಟು ತಾಳ್ಮೆ ವಹಿಸಿ ಮಾತಾಡ್ತಾರಂದ್ರೆ ಇವ್ರ ಮಗಳು ಹಾಗೇ ಇರಬಹುದು, ನನ್ನ ಮಕ್ಕಳು ನನ್ನ ಹಾಗೆ ಅಲ್ವಾ, ಜಂಬದಲ್ಲಿ ತಮಗೆ ತಾವೇ ಹೇಳಿಕೊಂಡ್ರು. ವೃಷಾಲಿ ಗಂಡನನ್ನೇ ಅನುಸರಿಸಿದ್ದು ಅವರಿಗೆ ಸಂಬಂಧ ಕುದುರುವಂತೆ ಮಾಡಲು ಮತ್ತಷ್ಟು ಒಪ್ಪಿಗೆಯಾಯಿತು. ಆದರೂ ಚಂದನ ಮಾತಿನಂತೆ ಊರಿನ ಕೆಲವರನ್ನ ವಿಚಾರಿಸೋಣ ಎಂದು ಮನದಲ್ಲಿ ಅಂದುಕೊಂಡವರ ಆಲೋಚನೆ ಸದ್ಯಕ್ಕೆ ಗಾಳಿಗೆ ತೂರಿದ್ರು. ಒಳಗೆ ಬಂದ ಮಗಳನ್ನು ನೋಡಿ ಸಮಾಧಾನದ ನಿಟ್ಟುಸಿರು ಬಿಟ್ಟರು ವೃಷಾಲಿ ಮತ್ತೆ ವಿಶ್ವನಾಥ್. ಎಲ್ರಿಗೂ ನಮಸ್ಕರಿಸಿದವಳು ಅಮ್ಮನ ಜೊತೆಗೆ ಅಡುಗೆ ಕೋಣೆಗೆ ನಡೆದು ಬಿಟ್ಲು, ಅಮ್ಮನ ಕಣ್ಸನ್ನೆ ಮೇರೆಗೆ.
ನೋಡು ಕಿರಣ, ನಿನ್ನ ಇಷ್ಟದ ವಿರುದ್ಧ ಯಾವತ್ತೂ ಹೋಗಲ್ಲ ನಿಮ್ಮಪ್ಪ. ಲಕ್ಷ್ಮಣಣ್ಣ ಎಲ್ರಿಗೂ ಗೊತ್ತು, ಅವ್ರ ಸಂಬಂಧ ಸಹ ಹೇಗಿರ್ತವೆ ಅಂತಲೂ ಗೊತ್ತು. ನೀನು ದಯವಿಟ್ಟು ಅವ್ರ ಎದುರು ಏನು ಮಾತಾಡಬೇಡ. ನಿಂಗೆ ಇಷ್ಟ ಆಗಲಿಲ್ಲ ಅಂದರೆ ಅವ್ರು ಹೋದ್ಮೇಲೂ ನಮ್ಮ ಹತ್ರ ಹೇಳು, ನಾವು ಬೇಡ ಅಂತೀವಿ. ಆದರೆ ಮೊನ್ನೆ ಮಾತಾಡಿದ ಥರ ಇವತ್ತು ಮಾತಾಡಬಾರ್ದು. ಹೇಳಿದವರ ಆತಂಕ ಏನೆಂಬುದು ಅರಿಯದವಳೇನಲ್ಲ ಕಿರಣ. ಅವ್ರು ನಿಂಗೆ ಅಪ್ಪನಿಗೆ ನೋವಾಗದ ರೀತಿ ಮಾತಾಡದೇ ಇದ್ದರೆ ಸಾಕು, ಮತ್ತೇನು ನಾನು ಮಾತಾಡೋಲ್ಲ ಎಂದಾಕೆ ಹೊರ ನಡೆದ್ಲು. ಚಂದ್ರೇಗೌಡರಿಗೆ ವಿಶ್ವನಾಥ್ರವರ ಆತ್ಮೀಯತೆ ಬಹಳವೇ ಹಿಡಿಸಿತು. ಅವರ ಮಾತಿನಲ್ಲಿದ್ದ ನಯ ವಿನಯ ಅವರನ್ನು ಸೆಳೆದಿತ್ತು. ಎಷ್ಟೋ ವರ್ಷದ ಪರಿಚಯದವರು ಎನ್ನುವಂತೆ. ಸ್ವಲ್ಪ ಹೊತ್ತಲ್ಲೇ ಅಲ್ಲಿಗೆ ವಿಷ್ಣುರವರು ಬಂದು ಅವರೊಡನೆ ಮಾತಿಗೆ ಕುಳಿತಿದ್ರು. ಇದೇನೋ ನಾನಿರುವ ಊರಿನಲ್ಲೇನಾ ಹುಡುಗಿ? ಇದನ್ನು ಮೊದಲೇ ಹೇಳಿದ್ದಿದ್ರೆ ನಾನು ನೋಡಿ ಬಂದು ಹೇಳ್ತಿದ್ದೆ, ಬೈಕು ಕರುಣಳ್ಳಿ ಕಡೆ ತಿರುಗಿಸಿದಾಗ ಹೇಳಿದ್ದ ಸೂರ್ಯ. ನೀನು ಹೋಗಿ ಹುಡುಗಿನ ನೋಡ್ಕೊಂಡು ಬರ್ತಿದ್ದೆ, ನಾವು ಮದುವೆ ತಯಾರಿ ಮಾಡ್ಕೋತಿದ್ವಿ ಅಲ್ವಾ? ಬೇಕಿದ್ರೆ ಹುಡುಗಿನ ದಯವಿಟ್ಟು ನನಗೆ ಕೊಡಬೇಡಿ ಅಂತಲೇ ಹೇಳ್ತಿದ್ದೆ. ಅದಕ್ಕೆ ಎಲ್ಲರೂ ನಿಂಗೆ ಹೇಳ್ದೆ ಕರ್ಕೊಂಡು ಬರೋಕೆ ಹೇಳಿದರು. ಅವ್ರು ಒಳ್ಳೆಯವರಾಗಿದ್ದರೆ ಸಾಕಪ್ಪ, ನಿಂಗೆ ಮದುವೆ ಆದರೆ ನಂಗೆಷ್ಟೋ ನೆಮ್ಮದಿ, ಆದರೆ ಬರೋ ಹುಡುಗಿ ಹೇಗಿರ್ತಾರೋ ಅನ್ನೋದೇ ಚಿಂತೆ ಎಂದವ ಏನೂ ಗೊತ್ತಿಲ್ಲದವನಂತೆ ಲಕ್ಷ್ಮಣರಿಗೆ ಕರೆ ಮಾಡಿ, ಯಾರ ಮನೆ ಅಂತ ಕೇಳಬೇಕಣ್ಣ ಎಂದವನ ಮಾತಿಗೆ ಅತ್ತಲಿಂದ ಏನು ಉತ್ತರ ಬಂತು. ಗಾಡಿ ಶುರು ಮಾಡಿದ್ದ. ಯಾರ ಮನೆಯಂತೆ? ಸೂರ್ಯನ ಪ್ರಶ್ನೆಗೆ, ನೀನಿದ್ದಲ್ಲ ಆ ಮನೆ ಹತ್ರ ಬನ್ನಿ ಅಂದರು, ಅವರೆಲ್ಲ ಅಲ್ಲೇ ಇದ್ದಾರಂತೆ ಎಂದವನ ಮಾತಿಗೆ ಸೂರ್ಯನಿಗೆ ಹೃದಯ ಬಡಿತ ಕೊಂಚ ಜಾಸ್ತಿ ಆಯಿತು. ಮೊದಲನೇ ಬಾರಿ ಹುಡುಗಿನ ನೋಡೋಕೆ ಹೋಗ್ತಿರೋದು ಆಗದೆ ಇರುತ್ತದಾ? ಹೇ ನಿಲ್ಸು ನಿಲ್ಸು, ಅಲ್ಲಿ ನೋಡು ದೇವಣ್ಣ ಕಿರಣ ಮೇಡಮ್ ಮನೆ ಮುಂದೆ ನಿಂತಿದ್ದಾನೆ. ಇವ್ರು ಮಿಸ್ ಆಗಿ ಫೈರು ಮೇನ್ ಮನೆ ಹತ್ರ ಹೋಗ್ಬಿಟ್ರಾ? ಅವ್ರಿಗೆ ಮೊದಲೇ ಮೂಗಿನ ತುದಿಲ್ ಕೋಪ, ಮಿಸ್ಸಾಗಿ ಬಂದಿರೋದು ಗೊತ್ತಾದರೆ ಮತ್ತೆಷ್ಟು ಕೂಗಾಡ್ತಾರೋ ಎಂದವ ಆತಂಕದಲ್ಲೇ ಬೈಕ್ ಇಳಿದು ಆತುರಾತುರವಾಗಿ ಹೆಜ್ಜೆ ಹಾಕಿದ್ದ. ಮಿಸ್ಸಾಗಿ ಬಂದಿದ್ದಲ್ಲ ಮಾರಾಯ, ನಿಂಗೆ ಮಿಸ್ಸಸ್ ಆಗೋರ್ನ ನೋಡೋಕೆ, ನಿಧಾನವಾಗಿ ಹೇಳಿಕೊಳ್ಳುತ್ತಲೇ ಹೆಜ್ಜೆ ಹಾಕುತ್ತಿದ್ದ ಅವನಿಂದೆ ರಮಣ್. ಏನದು, ಏನೋ ಹೇಳ್ದಂತಿತ್ತು? ತಕ್ಷಣ ಹಿಂದಿರುಗಿ ಕೇಳಿದ್ದ ಸೂರ್ಯ. ಹೇ ಏನಿಲ್ಲಪ್ಪ, ನಡಿ ಮೊದಲು, ಅಣ್ಣ ಯಾಕೆ ಅಲ್ಲಿ ನಿಂತಿದ್ದಾನೆ ನೋಡೋಣ. ಇವಾಗ ಸೂರ್ಯನಿಗಿಂತ ಮೊದಲು ರಮಣ್ ಮುಂದೆ ಮುಂದೆ ನಡೆದ. ಅಣ್ಣ ಇಲ್ಲೇನು ಮಾಡ್ತಿದ್ಯಾ? ದೇವ್ ಮುಂದೆ ನಿಂತು ಏರುತ್ತಿದ್ದ ಎದೆಬಡಿತ ನಿಯಂತ್ರಿಸುತ್ತಾ ಕೇಳಿದ್ದ ಸೂರ್ಯ. ಇನ್ನೇನು ಮಾಡಲಿ, ನಿಂಗೆ ಮದುವೆ ಮಾಡೋಕೆ ಹೆಣ್ಣು ನೋಡೋ ಶಾಸ್ತ್ರಕ್ಕೆ ಬಂದಿದ್ದೀವಿ. ಇದೇ ಊರಲ್ಲಂತೆ ನೀನಿರೋದು, ಎಲ್ಲಿರೋದು? ಕೇಳಿದವನ ಕೊನೆಯ ಮಾತು ಅವನ ಕಿವಿಗೆ ಬಿದ್ದಿಲ್ಲ. ಸೂರ್ಯನ ಗಂಟಲು ಒಣಗಿದಂತಾಯ್ತು. ಬಿಸಿಲಲ್ಲಿ ಬಂದಿದ್ದಕ್ಕೋ ಏನೋ.
ಅಣ್ಣ, ಈ ಮನೆಲಾ? ಖಚಿತಪಡಿಸಿಕೊಳ್ಳಲು ಕೇಳಿದ್ದ. ವಿಶ್ವನಾಥ್ ಮಗಳು, ನಿನ್ನ ಜೊತೆನೇ ಕೆಲಸ ಮಾಡೋದಂತೆ. ನಂಗೆ ಯಾಕೋ ಅನುಮಾನ, ನೀವಿಬ್ಬರು ಪ್ರೀತಿಸಿ ಇವಾಗ ಮದುವೆ ಮಾಡೋಕ್ಕೆ ಹುಡುಗಿನ ನೋಡೋ ನೆಪದಿಂದ ನಮ್ಮನ್ನು ಕರೆಸೋ ತಂತ್ರ ಮಾಡಿದ್ಯಾ ಅಂತ ಅನುಮಾನ ಅಸಹನೆಯಲ್ಲೇ ಹೇಳಿದ್ದ ದೇವ್. ಆದರೆ ಅವನ ಮಾತಿನ ಕಡೆ ಗಮನ ನೀಡದ ಸೂರ್ಯ ರಮಣ್ ಬಳಿ ಬಂದವ, ನಿಂಗೆ ಮೊದಲೇ ಗೊತ್ತಿತ್ತಾ ರಮಣ್? ಸೂರ್ಯನ ಪ್ರಶ್ನೆ ಮುಗಿಯುವ ವೇಳೆಗೆ ಅಜ್ಜಿಯ ಆಗಮನವಾಗಿತ್ತಲ್ಲಿಗೆ. ಸೂರ್ಯ ಬಂದ್ಯೇನೋ, ನಂಗಂತೂ ಹುಡುಗಿ ಇಷ್ಟ ಆಗ್ಬಿಟ್ಲಪ್ಪ ಎಂದಾಗ ನೀರಿನ ಲೋಟದೊಂದಿಗೆ ಬಂದ ವೃಷಾಲಿಯವರಿಗೆ ಸೂರ್ಯನನ್ನ ನೋಡಿ ಆಶ್ಚರ್ಯವಾಗಿತ್ತು. ಅರೆ ಸೂರ್ಯ, ನೀನೇನಿಲ್ಲಿ? ಚಕಿತದಿಂದ ಕೇಳಿದ್ರು ವೃಷಾಲಿ. ಅವರಿಗೆ ಈ ಯಾವ ವಿಷಯವೂ ಗೊತ್ತಿಲ್ಲ. ಅಜ್ಜಿಗೂ ಲಕ್ಷ್ಮಣ ಹೇಳಿದ್ನೇ ಹೊರತು ಅವರಲ್ಲ. ಅರೆ ಇವನೇ ಕಣಮ್ಮ ಮದುವೆ ಹುಡುಗ, ನನ್ನ ಮೊಮ್ಮಗ ಸೂರ್ಯ. ಸೂರ್ಯನ ಗುಳಿಕೆನ್ನೆ ಸವರಿ ಹೇಳಿದ ಮಾತಿಗೆ ವೃಷಾಲಿಯವರ ಕಡೆ ತಪ್ಪಿತಸ್ಥ ನೋಟ ಬೀರಿದ್ದ ಸೂರ್ಯ. ಅವನಿಗೆ ವಿಪರೀತ ಅಪರಾಧಿ ಭಾವ ಕಾಡುತ್ತಿತ್ತು, ಏನೆಂದುಕೊಳ್ಳುವರೋ ಎಂದು. ಆದರೆ ವೃಷಾಲಿಯವರಿಗೆ ಆದ ಸಂತೋಷ ಹೇಳತೀರದು. ಬಾ ಸೂರ್ಯ ಎಂದವರ ಧ್ವನಿಯಲ್ಲಿದ್ದ ಆನಂದ ರಮಣ್ ಮತ್ತೆ ಜಾನಕಜ್ಜಿಗೆ ಅರ್ಥವಾಗಿತ್ತು. ಒಳಗೆ ಬಂದವರ ಕಡೆ ತಲೆ ಎತ್ತಿ ನೋಡಿದ್ದರು ಎಲ್ಲ. ವೃಷಾಲಿ ನಗುತ್ತಾ ಬಂದದ್ದು ವಿಶ್ವನಾಥ್ ಮತ್ತೆ ಕಿರಣ ಇಬ್ಬರಿಗೂ ಗೊಂದಲ ಉಂಟು ಮಾಡಿತ್ತು. ಕಿರಣಳನ್ನ ಮಾತನಾಡಿಸುತ್ತಿದ್ರು ಗೌರಿ ಒಂದ್ ಕಡೆ. ಇವನೇ ನಮ್ಮ ಮೊಮ್ಮಗ ಸೂರ್ಯ, ಇವನಿಗೆ ಹುಡುಗಿನ ನೋಡಕ್ ಬಂದದ್ದು. ಅಜ್ಜಿಯ ಮಾತಿಗೆ ಮುಖ ಮುಖ ನೋಡಿಕೊಂಡ್ರು ವಿಷ್ಣು ಮತ್ತೆ ವಿಶ್ವನಾಥ್. ಕಿರಣ ಎಂದಿನಂತೆ ತಟಸ್ಥ. ಬಾ ಸೂರ್ಯ ಎಂದರು ಲಕ್ಷ್ಮಣ. ಇವನೇ ಹುಡುಗ, ಇದೇ ಊರಲ್ಲೇ ಅವನು ಇರೋದು, ನಿಮಗೆ ಹುಡುಗನ ಬಗ್ಗೆ ಗೊತ್ತಿರ್ಬೋದು ಅನ್ಕೋತೀನಿ ಎಂದರು ಲಕ್ಷ್ಮಣ. ಮುಂದುವರೆಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಮ್ಮ ಫೈರು ಮೆನ್ನು ನಮ್ಮ ಸೂರ್ಯ ಸರ್ನ ಒಪ್ಕೋತಾರ ನೋಡೋಣ ನೆಕ್ಸ್ಟ್ ಎಪಿಸೋಡ್ನಲ್ಲಿ. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.